ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೋಷಕಾಂಶಗಳ ಆಗರ ಎನಿಸಿಕೊಂಡ ರಾಗಿಯಿಂದ ಸಾಂಪ್ರದಾಯಿಕವಾದ ರೀತಿಯಲ್ಲಿ ಬಹಳ ರುಚಿಕರವಾದ ಹಾಲ್ಬಾಯಿನ ಹೇಗೆ ಮಾಡೋದು ಅಂತ ನೋಡೋಣವಾ. ಕೇವಲ ಎರಡೇ ಎರಡು ಪದಾರ್ಥಗಳನ್ನು ಬಳಸಿ ಮಾಡುವಂಥ ಈ ಹಾಲ್ಬಾಯಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಎಲ್ರಿಗೂ ಇಷ್ಟ ಆಗುವಂತಹ ಸಿಹಿ ತಿನಿಸು ಅಂದರೆ ತಪ್ಪಿಲ್ಲ. ಬನ್ನಿ ಶುರು ಮಾಡೋಣ. ಇಂಥ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ರಾಗಿನ ಮೂರು ನಾಲ್ಕು ಸರ್ತಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳಿಬೇಕು. ಅದರ ಸಿಪ್ಪೆ ಎಲ್ಲ ಹೋಗುತ್ತೆ ಹೀಗೆ ಚೆನ್ನಾಗಿ ತೊಳೆಯೋದ್ರಿಂದ. ಹೀಗೆ ತೊಳೆದಂಥ ರಾಗಿಗೆ ನೀರು ಹಾಕಿಬಿಟ್ಟು ಕನಿಷ್ಠ ಎಂಟು ಗಂಟೆಗಳ ಕಾಲ ಇದನ್ನು ನೆನೆಸಿಡಬೇಕು. ಎಂಟು ಗಂಟೆ ನೆನೆಸಿದ್ದಾದಮೇಲೆ ಈ ನೀರನ್ನು ತೆಗೆದುಬಿಟ್ಟು ಇದನ್ನು ರಾಗಿನ ಮಿಕ್ಸರ್ಗೆ ಹಾಕಬೇಕು. ಹಾಗೆ ಸಾಕಷ್ಟು ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಈ ರಾಗಿನ ರುಬ್ಬಿದ ನಂತರ ಅದನ್ನು ಜಾಲರಿಯಿಂದ ಮತ್ತಷ್ಟು ನೀರು ಹಾಕ್ಕೊಳ್ತಾ ಚೆನ್ನಾಗಿ ಶೋಧಿಸ್ಕೊಳ್ಬೇಕು. ನೀರು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು ರುಬ್ಬೋದಕ್ಕೆ ಮತ್ತು ಶೋಧಿಸ್ಕೊಳ್ಳೋಕ್ಕೆ. ಹಾಗಾಗಿ ಈ ಜ ಶೋಧಿಸುವಾಗ ಕೆಳಗಡೆಗೆ ಒಂದು ಅಗ್ಲವಾದ ದೊಡ್ಡ ಪಾತ್ರೆನೇ ಇಟ್ಕೊಳ್ಬೇಕಾಗತ್ತೆ. ಪೂರ್ತಿ ಶೋಧಿಸ್ಕೊಂಡ ನಂತರ ಜಾಲರಿಲಿ ಅದರ ಸಿಪ್ಪೆ ಅಂದರೆ ಚರ್ಟ ಅಂತೀವಲ್ಲ, ಅದು ಸಿಗುತ್ತಲ್ವಾ. ಈಗ ಅದನ್ನು ಮತ್ತೆ ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ಟು ಮೊದಲು ರುಬ್ಬಿದ ಹಾಗೆ ಸಾಕಷ್ಟು ನೀರನ್ನು ಹಾಕ್ಕೊಂಡು ಮತ್ತೊಮ್ಮೆ ನೈಸಾಗಿ ರುಬ್ಕೊಳ್ಬೇಕು. ಇದು ಈ ಥರ ಚರಟನ ಇನ್ನೊಮ್ಮೆ ಮಿಕ್ಸರ್ಗೆ ಹಾಕ್ಕೊಳ್ಬೇಕು. ಹಾಗೆ ಚೆನ್ನಾಗಿ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು ಮತ್ತೊಮ್ಮೆ. ಮತ್ತೆ ಅದನ್ನು ಶೋಧಿಸ್ಕೊಳ್ಬೇಕು ಸಾಕಷ್ಟು ನೀರು ಹಾಕ್ಕೊಳ್ತಾ. ಈ ರಾಗಿ ಶೋಧಿಸ್ಕೊಳ್ಳೋಕ್ಕೆ ಈ ಥರ ಜಾಲರಿನೇ ಬೇಕಂತ ಏನೂ ಇಲ್ಲ. ಶುಭ್ರವಾದ ಬಿಳಿ ಕಾಟನ್ ಬಟ್ಟೆಯಿಂದ ಕೂಡ ಇದನ್ನು ಶೋಧಿಸ್ಕೊಳ್ಬೋದು. ಹೀಗೆ ಶೋಧಿಸ್ಕೊಂಡಾಗ ಪಾತ್ರೆಯಲ್ಲಿ ರಾಗಿ ಹಾಲು ಸಿಗುತ್ತಲ್ವಾ, ಅದರ ಅರ್ಧ ಭಾಗನ ಅಂದರೆ ಫಿಫ್ಟಿ ಪರ್ಸೆಂಟ್ ಅಷ್ಟನ್ನು ಮತ್ತೊಂದು ಇದೇ ಥರ ದೊಡ್ಡ ಪಾತ್ರೆಗೆ ಹಾಕಿಬಿಟ್ಟು ಎರಡು ಪಾತ್ರೆಗೂ ಅದು ತುಂಬೋ ಹಾಗೆ ನೀರು ಹಾಕಬೇಕು. ಹೀಗೆ ಮತ್ತು ಅದನ್ನು ಎಂಟು ಗಂಟೆಗಳ ಕಾಲ ಹಾಗೆ ಬಿಡಬೇಕು. ಈ ಪಾತ್ರೆಗಳನ್ನು ಮಧ್ಯ ಅಲ್ಲಾಡಿಸ್ಬಾರ್ದು. ರಾಗಿ ಹಾಲಿನ ಗಟ್ಟಿ ಭಾಗ ನಮಗೆ ಬೇಕಾಗತ್ತೆ ಮುಂದೆ, ಹಾಗಾಗಿ ಈ ರೀತಿ ಸಾಕಷ್ಟು ನೀರು ಹಾಕಿ ಇಟ್ಟಿರೋದು. ಎಂಟು ಗಂಟೆ ನಂತರ ಪಾತ್ರೆಯಲ್ಲಿ ಮೇಲಕ್ಕೆ ತಿಳಿ ನೀರಿರುತ್ತೆ, ಅದನ್ನು ತುಂಬ ಮೆಲ್ಲಕ್ಕೆ ಅಂದರೆ ಪಾತ್ರೆನ ಆಚೆ ಈಚೆ ಅಲ್ಲಾಡಿಸದೇ ಇರೋ ಹಾಗೆ ಬೇರೊಂದು ಪಾತ್ರೆಗೆ ಆ ತಿಳಿ ನೀರನ್ನು ಹಾಕಿಬಿಡಬೇಕು. ನಂತರ ತಳದಲ್ಲಿ ಹಾಲಿನ ಭಾಗ, ರಾಗಿ ಹಾಲಿನ ಭಾಗ ಗಟ್ಟಿಯಾಗಿರುತ್ತಲ್ಲ, ಅದನ್ನು ಮಾತ್ರ ನಾವು ಇಟ್ಕೊಳ್ಬೇಕು. ಎರಡು ಪಾತ್ರೆದು ಹೀಗೆ ಗಟ್ಟಿ ಭಾಗನ ಒಂದು ಬಾಣಲೆಗೆ ಅಂದರೆ ದಪ್ಪ ತಳದ ಫ್ರೈಯಿಂಗ್ ಪ್ಯಾನಿಗೆ ಹಾಕಿಬಿಟ್ಟು ಮುಕ್ಕಾಲು ಲೋಟ ಬೆಲ್ಲ ಹಾಕಬೇಕು. ಒಂದು ಲೋಟ ರಾಗಿ ತಗೊಂಡಿದ್ವಿ, ಮುಕ್ಕಾಲು ಲೋಟ ಬೆಲ್ಲ ಬೇಕಾಗುತ್ತೆ. ಒಂದು ಸರ್ತಿ ಮಿಕ್ಸ್ ಮಾಡಿ ಇಡಬೇಕು. ಈಗ ಒಂದು ಟ್ರೇಗೆ ಸ್ವಲ್ಪ ತುಪ್ಪ ಹಾಕಿ ಇಟ್ಕೊಳ್ಳೋಣ. ನಂತರ ಸ್ಟವ್ ಹೊಸ್ಬಿಟ್ಟು ಈ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಸಣ್ಣ ಉರಿಲಿ ಬಿಡದೆ ಕೈ ಮಗ್ಚಬೇಕು. ಐದಾರು ನಿಮಿಷಕ್ಕೆಲ್ಲ ಇದು ಗಟ್ಟಿಯಾಗಿ ಬಿಡುತ್ತೆ, ಅಂದರೆ ಟ್ರೇಗೆ ಹಾಕುವಂಥ ಹಂತ ಬಂದುಬಿಡುತ್ತೆ ಐದಾರು ನಿಮಿಷಕ್ಕೆಲ್ಲ. ಇದಕ್ಕೆ ತುಪ್ಪ ಏನೂ ಬಳಸೋದೇ ಬೇಕಾಗಿಲ್ಲ.
ಸ್ಟವ್ ಮೇಲೆ ಇಟ್ಟ ಕೂಡಲೇ ಒಂದು ಅಥವಾ ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಡ್ಬೋದು. ಆಮೇಲೆ ಮಾತ್ರ ಲೋ ಫ್ಲೇಮಲ್ಲೇ ಹೀಗೆ ಕೈ ಆಡಿಸ್ಬೇಕಾಗತ್ತೆ, ಮಾತ್ರ ಬಿಡದೆ ಕೈ ಆಡಿಸ್ಬೇಕು. ಈ ರಾಗಿಲಿ ಕ್ಯಾಲ್ಸಿಯಂ ಅಂಶ, ಖನಿಜಾಂಶಗಳು, ಪ್ರೋಟೀನ್ ಅಂಶ, ನಾರಿನಂಶ ಎಲ್ಲ ತುಂಬ ಹೇರಳವಾಗಿ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಫ್ರೆಂಡ್ಸ್, ಈ ರಾಗಿ ಹಾಲ್ಬಾಯಿ ಬಗ್ಗೆ ನಾನೊಂದು ಹಾಡನ್ನು ರಚಿಸಿಬಿಟ್ಟು ಮ್ಯೂಸಿಕ್ ಕಾಂಪೋಸ್ ಕೂಡ ಮಾಡಿ ಒಂದು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಪೋಸ್ಟ್ ಮಾಡ್ತೀನಿ, ತಪ್ಪದೆ ನೋಡಬೇಕು. ಈ ಮಿಶ್ರಣ ಗಟ್ಟಿಯಾಗ್ತಾ ಬರ್ತಾ ಇದೆ. ಇನ್ನೇನು ಟ್ರೇಗೆ ಹಾಕಬೇ ಹಾಕುವಂಥ ಹಂತ ಬರ್ತಾ ಇದೆ. ಇದನ್ನು ಟೆಸ್ಟ್ ಮಾಡಬೇಕಂದ್ರೆ ಕೈ ಬೆರಳುಗಳನ್ನು ಒಮ್ಮೆ ನೀರಲ್ಲಿ ಅದ್ಕೊಂಡ್ಬಿಟ್ಟು ಮಿಶ್ರಣನ ಮುಟ್ಟಬೇಕು. ಅದು ಕೈ ಗಂಟಿಲ್ಲ ಅಂದರೆ ಬೆಂದಿದೆ, ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಮಿಶ್ರಣನ ತುಪ್ಪ ಸವರಿದಂಥ ಟ್ರೇಗೆ ಹಾಕಬೇಕು. ಬೇರೆ ಹಿಟ್ಟಿಂದ ಮಾಡೋ ಬರ್ಫಿ ಥರ ಇದಕ್ಕೇನು ಗಡಿಬಿಡಿ ಇಲ್ಲ. ಕೂಡಲೇ ಟ್ರೇನ ಶೇಕ್ ಮಾಡಬೇಕು, ಇಲ್ಲ ಅಂದರೆ ಮಿಶ್ರಣ ಗಟ್ಟಿಯಾಗಿಬಿಡತ್ತೆ ಅಂತ ಕೂಡ ಇಲ್ಲ. ನಿಧಾನಕ್ಕೆ ಮಿಶ್ರಣನ ತಟ್ಟೆಗೆ ಹರಡಿಬಿಟ್ಟು ತುಪ್ಪ ಸವರಿದ ಸಟ್ಗ, ಅದೇ ಸ್ಪ್ಯಾಚುಲ, ಹಾಗೆ ತುಪ್ಪ ಸವರಿದಂಥ ಬೌಲ್ನಿಂದ ಹೀಗೆ ಚೆನ್ನಾಗಿ ಸೆಟ್ ಮಾಡಬೇಕು ಇದನ್ನು ನಿಧಾನಕ್ಕೆ. ನಂತರ ನಮಗೆ ಬೇಕಾದ ಆಕಾರದಲ್ಲಿ ಬೇಕಾದ ಸೈಜಲ್ಲಿ ಕತ್ತರಿಸಿದರೆ ತುಂಬಾ ಟೇಸ್ಟಿಯಾಗಿರೋ, ಆರೋಗ್ಯಕರವಾಗಿರೋ ಸರ್ವಶ್ರೇಷ್ಠವಾದ ಹಾಲ್ಬಾಯಿ ಸಿದ್ಧವಾಗಿರುತ್ತೆ. ಒಟ್ಟು ಇಷ್ಟು ಪದಾರ್ಥಗಳಲ್ಲಿ ಹದಿನಾರು ಪೀಸ್ ಹಾಲ್ಬಾಯಿ ರೆಡಿಯಾಗಿದೆ. ಫ್ರಿಜ್ನಲ್ಲಿಟ್ಟು ಮತ್ತು ಎರಡು ದಿನ ಇಟ್ಕೊಂಡು ಇದನ್ನು ತಿನ್ಬೋದು. ಸರ್ವ್ ಮಾಡುವಾಗ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಹಾಕಿಕೊಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಂ, ಹೇಳೋದು ಮರ್ತಿದ್ದೆ, ರಾತ್ರಿ ರಾಗಿನ ತೊಳೆದುಬಿಟ್ಟು ನೆನೆಸಿದ್ರೆ ಮರುದಿನ ಬೆಳಗ್ಗೆ ಅದನ್ನು ಮಿಕ್ಸರ್ಗೆ ಹಾಕಿ ಅದೇ ದಿನ ಸಂಜೆ ರಾಗಿ ಹಾಲ್ಬಾಯಿನ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. Thank you.